2024-25ನೇ ಸಾಲಿನ ವಿಜ್ಞಾನ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಭೌತವಿಜ್ಞಾನ. ಕೆಳಗಿನ ಪ್ರತಿಯೊಂದು ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದುದನ್ನು ಆರಿಸಿ ಕ್ರಮಾಕ್ಷರಗಳೊಂದಿಗೆ ಬರೆಯಿರಿ. ಸರಾಸರಿ ಜವ ಕಂಡುಹಿಡಿಯುವ ಸೂತ್ರ S is equal to V by T. ಇವುಗಳಲ್ಲಿ ಯಾವುದು ಹೆಚ್ಚಿನ ಒತ್ತಡವನ್ನು ಹೊಂದಿದೆ? ರೈಲು ಹೆಚ್ಚಿನ ಒತ್ತಡವನ್ನು ಹೊಂದಿರುತ್ತದೆ. ಎರಡನೇ ಸೆಕ್ಷನ್ ನೋಡ್ರಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಏಕರೂಪದ ಚಲನೆ ಎಂದರೇನು? ವಸ್ತು ಸಮವಾದ ಕಾಲದಲ್ಲಿ ಸಮವಾದ ದೂರವನ್ನು ಕ್ರಮಿಸುತ್ತದೆ. ಇದನ್ನು ಏಕರೂಪದ ಚಲನೆ ಎಂದು ಕರೆಯುತ್ತೇವೆ. ಸಮಾನ ಕಾಲಾಂತರದಲ್ಲಿ ಸಮಾನ ಚಲಿಸಿದ ದೂರ ಆಗಿದ್ದರೆ ಅದನ್ನು ಏಕರೂಪದ ಚಲನೆ ಅಂತ ಕರಿತೀವಿ. ಚಲನೆಯ ಮೂರನೇ ನಿಯಮವನ್ನು ಬರೆಯಿರಿ. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಪ್ರಶ್ನೆ. ಚಲನೆಯ ಮೂರನೇ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧ ಪ್ರತಿಕ್ರಿಯೆ ಇರುತ್ತದೆ. ಈ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಪ್ರತ್ಯೇಕ ವಸ್ತುಗಳ ಮೇಲೆ ವರ್ತಿಸಲ್ಪಡುತ್ತದೆ. 2 ಅಂಕದ ಪ್ರಶ್ನೆಗಳು. ಪ್ರಶ್ನೆ 5, ಒಂದು ವಸ್ತು ಒಂದು ದೂರವನ್ನು ಕ್ರಮಿಸಿದೆ, ಇದಕ್ಕೆ 0 ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಒಂದು ವಸ್ತು ದೂರವನ್ನು ಕ್ರಮಿಸಿ ನಂತರ 0 ಸ್ಥಾನಪಲ್ಲಟ ಸಾಧ್ಯ. ಇದು ಯಾವಾಗ ಸಾಧ್ಯವೆಂದರೆ ಕಾಯದ ಅಂತಿಮ ಸ್ಥಾನದ ಬಿಂದು ಕಾಯದ ಆರಂಭಿಕ ಸ್ಥಾನದ ಬಿಂದುವಿಗೆ ಸೇರಿದಾಗ. ದೇವಸ್ಥಾನದ ಪ್ರದಕ್ಷಿಣೆಗೆ ಒಂದು ಉದಾಹರಣೆ. ಜವ ಮತ್ತು ವೇಗಕ್ಕಿರುವ ವ್ಯತ್ಯಾಸ. ಜವ ಅಂದರೆ ಒಂದು ಕಾಯವು ಏಕಮಾನ ಕಾಲದಲ್ಲಿ ಚಲಿಸಿದ ದೂರವನ್ನು ಜವ ಎಂದು ಕರೆಯುತ್ತೇವೆ. ವೇಗ ಅಂದರೆ ಕಾಯವು ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಜವವನ್ನು ವೇಗ ಎನ್ನುವರು. ಜವ is equal to ಚಲಿಸಿದ ದೂರ ಬೈ ತೆಗೆದುಕೊಂಡ ಕಾಲ. ವೇಗ ಅಂದರೆ ಸ್ಥಾನಪಲ್ಲಟ ಬೈ ಕಾಲ. ಜವ ಒಂದು ಅದಿಶ ಪರಿಮಾಣ, ವೇಗವು ಸದಿಶ ಪರಿಮಾಣ. ಜವ ಪರಿಮಾಣ ಮಾತ್ರ ಹೊಂದಿರುತ್ತದೆ, ವೇಗ ಪರಿಮಾಣ ಮತ್ತು ದಿಕ್ಕು ಎರಡನ್ನು ಹೊಂದಿರುತ್ತದೆ. ಅಸಂತುಲಿತ ಮತ್ತು ಸಂತುಲಿತ ಬಲಗಳ ನಡುವಿನ ವ್ಯತ್ಯಾಸ. ಸಂತುಲಿತ, ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸುತ್ತದೆ. ಈ ಕಾಯವನ್ನು ಸಮತೋಲನ ಸ್ಥಿತಿಯಲ್ಲಿ ಇರಿಸಿದರೆ ಅಥವಾ ಕಾಯವನ್ನು ಇರುವ ಸ್ಥಿತಿಯಲ್ಲೇ ಮುಂದುವರಿಸಿದರೆ ಆಗ ಆ ಬಲಗಳನ್ನು ಸಂತುಲಿತ ಬಲಗಳು ಎನ್ನುತ್ತಾರೆ. ಇನ್ನು ಅಸಂತುಲಿತ ಬಲ, ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸುತ್ತಿದ್ದು ಕಾಯದ ಚಲಿಸುವ ಜವವನ್ನು ಅಥವಾ ಚಲಿಸುವ ದಿಕ್ಕನ್ನು ಅಥವಾ ಎರಡನ್ನೂ ಬದಲಾಯಿಸುತ್ತಿದ್ದರೆ ಅಂತಹ ಬಲವನ್ನು ಅಸಂತುಲಿತ ಬಲ ಅಂತ ಕರಿತೀವಿ. 3 ಅಂಕದ ಪ್ರಶ್ನೆಗಳು, ಪ್ರಾಬ್ಲಮ್ ಇದೆ ಅದು.
ಒಂದು ರೈಲು ತನ್ನ ನಿಶ್ಚಿತ ಸ್ಥಿತಿಯಿಂದ ಹೊರಟು 5 ನಿಮಿಷಗಳಲ್ಲಿ 72 ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ಪಡೆಯುತ್ತದೆ. ಆದರೆ ವೇಗೋತ್ಕರ್ಷ ಏಕರೂಪದಲ್ಲಿದೆ ಎಂದುಕೊಂಡು ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಆರಂಭಿಕ ವೇಗ u is equal to 0, ಅಂತಿಮ ವೇಗ 72 ಕಿಲೋಮೀಟರ್ ಪರ್ ಅವರ್. ಈ ಕಿಲೋಮೀಟರ್ ಪರ್ ಅವರ್ ಇದ್ದಿದ್ದನ್ನು ಮೀಟರ್ ಪರ್ ಸೆಕೆಂಡಿಗೆ ಪರಿವರ್ತನೆ ಮಾಡಿದಾಗ 20 ಮೀಟರ್ ಪರ್ ಸೆಕೆಂಡ್. ತೆಗೆದುಕೊಂಡ ಕಾಲ 5 ನಿಮಿಷ. 5 ನಿಮಿಷವನ್ನು ಸೆಕೆಂಡಿಗೆ ಪರಿವರ್ತನೆ ಮಾಡಿದಾಗ 300 ಸೆಕೆಂಡ್. ಇನ್ನು ವೇಗೋತ್ಕರ್ಷವನ್ನು ಕಂಡುಹಿಡಬೇಕು. ವೇಗೋತ್ಕರ್ಷದ ಸೂತ್ರ A is equal to V minus U by T. V ಅಂದರೆ ಅಂತಿಮ ವೇಗ, ಯು ಅಂದರೆ ಆರಂಭಿಕ ವೇಗ, ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ಅಂತಿಮ ವೇಗ 20 ಮೀಟರ್ ಪರ್ ಸೆಕೆಂಡ್, ಆರಂಭಿಕ ವೇಗ 0 ಮೀಟರ್ ಪರ್ ಸೆಕೆಂಡ್, ತೆಗೆದುಕೊಂಡ ಕಾಲ 300 ಸೆಕೆಂಡ್ಗಳು. ಆಗ 1/15 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ವೇಗೋತ್ಕರ್ಷ. ಚಲನೆಯ ಮೂರು ಸಮೀಕರಣಗಳನ್ನು ಬರೆದು ಪ್ರತಿ ಬೀಜಾಕ್ಷರದ ಅರ್ಥವನ್ನು ಬರೆಯಿರಿ. V is equal to U plus A T, S is equal to U T plus half A T square, 2 A S is equal to V square minus U square. ಇವುಗಳಲ್ಲಿ ಯು ಎಂಬುದು ಕಾಯದ ಆರಂಭಿಕ ವೇಗ, ಟಿ ಕಾಲ, ಎ ವೇಗೋತ್ಕರ್ಷ, ವಿ ಅಂತಿಮ ವೇಗ, ಎಸ್ ಎನ್ನುವುದು ಕಾಯವು ಟಿ ಕಾಲದಲ್ಲಿ ಕ್ರಮಿಸಿದ ದೂರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 10. ಬಲದ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು? ಬಸ್ನ ಛಾವಣಿಯ ಮೇಲೆ ಇಡುವ ಲಗೇಜ್ಗಳಿಗೆ ದಾರವನ್ನು ಬಿಗಿಯುವುದು ಸೂಕ್ತ ಎಂದು ಏಕೆ ಹೇಳಲಾಗುತ್ತದೆ? ಬಲದ ಅಂತಾರಾಷ್ಟ್ರೀಯ ಮೂಲಮಾನ ನ್ಯೂಟನ್. ಜಡತ್ವದ ಅನ್ವಯ ಇಲ್ಲಿ ನಿಶ್ಚಲ ಮತ್ತು ಚಲನೆಯನ್ನು ಕಾಯ್ದಿರಿಸಲು ಹಗ್ಗದಿಂದ ಲಗೇಜ್ಗಳು ದಾರವನ್ನು ಬಿಗಿಯುತ್ತಾರೆ. ನೆಕ್ಸ್ಟ್ ಕ್ವಶನ್, ಜೋರಾಗಿ ಮರದ ಟೊಂಗೆಗಳನ್ನು ಅಲುಗಾಡಿಸಿದ ಕೆಲವು ಎಲೆಗಳು ಅದರಿಂದ ಬೇರ್ಪಡುತ್ತವೆ ಏಕೆ? ವಿವರಿಸಿ. ಕಾರಣ ಜಡತ್ವದ ನಿಯಮ. ಮರದ ಕೊಂಬೆಗಳನ್ನು ಅಲುಗಾಡಿಸುವುದರಿಂದ ಚಲನೆಗೆ ಒಳಪಡುತ್ತದೆ. ಇಲ್ಲಿ ಎಲೆಗಳು ನಿಶ್ಚಲ ಸ್ಥಿತಿಯಿಂದ ಜಡತ್ವವನ್ನು ಅನುಸರಿಸಿ ಎಲೆಗಳು ಮರದ ಟೊಂಗೆಗಳಿಂದ ಬೇರ್ಪಡುತ್ತವೆ. ಬೆಟ್ಟದ ಮೇಲಿಂದ ನಿಶ್ಚಲ ಸ್ಥಿತಿಯಲ್ಲಿದ್ದ ಟ್ರಕ್ಕೊಂದು ಸ್ಥಿರ ವೇಗೋತ್ಕರ್ಷದಲ್ಲಿ ಕೆಳಮುಖವಾಗಿ ಚಲಿಸಲಾರಂಭಿಸುತ್ತದೆ. ಅದು 400 ಮೀಟರ್ ದೂರವನ್ನು 20 ಸೆಕೆಂಡ್ಗಳಲ್ಲಿ ಕ್ರಮಿಸುತ್ತದೆ. ಇದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಟ್ರಕ್ನ ತೂಕ 7 ಟನ್ ಆದರೆ ಇದು ಯಾವ ಪ್ರಮಾಣದ ಬಲವನ್ನು ಹೊಂದಿದೆ ಎಂದು ಕಂಡುಹಿಡಿಯಿರಿ. 1 ಟನ್ ಅಂದರೆ 1000 kg. U is equal to 0 meter per second, S ಅಂದರೆ 400 ಮೀಟರ್, ತೆಗೆದುಕೊಂಡ ಕಾಲ 20 ಸೆಕೆಂಡ್.
M is equal to 7 ton. 7 ton ಇದನ್ನು ಕೆಜಿಗೆ ಪರಿವರ್ತನೆ ಮಾಡಿದಾಗ 7 ಇಂಟು 1000, ಅಂದರೆ 1 ಟನ್ ಅಂದರೆ 1000 ಕೆಜಿ. ಇನ್ನು S is equal to UT plus half AT square ಸೂತ್ರವನ್ನು ಹಚ್ಚಬೇಕು. ಆವಾಗ 2 ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಬರುತ್ತೆ. F is equal to MA. M ಅಂದರೆ 7000 ಇಂಟು 2, 1400 ನ್ಯೂಟನ್. ಇದಿಷ್ಟು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವು. ಇವುಗಳನ್ನು ಅಧ್ಯಯನ ಮಾಡಬೇಕು. SA 2 ಎಕ್ಸಾಮ್ಗೆ ಹೆಲ್ಪ್ ಆಗುವಂತಹ ಕ್ವಶನ್ಗಳು. ಇನ್ನು ನೆಕ್ಸ್ಟ್ ಕೆಮಿಸ್ಟ್ರಿ, ರಾಸಾಯನಶಾಸ್ತ್ರ. ಪ್ರಶ್ನೆ ಸಂಖ್ಯೆ 13. ಒಂದು ನಿಮಿಷ. ಅತ್ಯಂತ ತಣ್ಣಗಿನ ನೀರಿರುವ ಗಾಜಿನ ಪಾತ್ರೆಯ ಹೊರ ಮೇಲ್ಮೈ ಮೇಲೆ ನಾವು ನೀರಿನ ಹನಿಗಳನ್ನು ಕಾಣುತ್ತೇವೆ, ಏಕೆಂದರೆ ಅದು ತಂಪಾಗಿರುತ್ತದೆ. ಪ್ರಶ್ನೆ 14, ಗಾತ್ರದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್ ಕ್ಯೂಬ್. ಪ್ರಶ್ನೆ 15, ದ್ರವ ಮತ್ತು ದ್ರವ ಕಲೀಲ ದ್ರಾವಣದ ವಿಧ ಎಮಲ್ಷನ್. ಒಂದು ವಾಕ್ಯದ ಪ್ರಶ್ನೆಗಳು. ಘನಸ್ಥಿತಿಯಲ್ಲಿನ ಕಣಗಳ ಜೋಡಣೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ನಿಲಂಬಿತ ಮಿಶ್ರಣ ಎಂದರೇನು? ಅಸಮರೂಪ ವ್ಯವಸ್ಥೆಯಲ್ಲಿ ಘನವಸ್ತುಗಳು ದ್ರವ ವಸ್ತುವಿನಲ್ಲಿ ಚದುರುತ್ತವೆ. ಇದನ್ನು ನಿಲಂಬಿತ ಮಿಶ್ರಣ ಎನ್ನುವರು. ರಾಸಾಯನಿಕ ಬದಲಾವಣೆಗೆ ಒಂದು ಉದಾಹರಣೆ ಕೊಡಿ. ಹಾಲು ಮೊಸರಾಗುವುದು, ಹಣ್ಣು ಮಾಗುವುದು ಇವು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಗಳು. ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತವೆ, ಏಕೆಂದರೆ ನ್ಯಾಫ್ತಲಿನ್ ಗುಳಿಗೆಗಳು ಸರಳವಾಗಿ ಉತ್ಪತನ ಕ್ರಿಯೆಗೆ ಒಳಗಾಗುತ್ತವೆ. ಘನವಸ್ತು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದರಿಂದ ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶ್ಶೇಷವಾಗಿ ಮಾಯವಾಗುತ್ತದೆ. ದ್ರವ್ಯದ ಮೂರು ಸ್ಥಿತಿಗಳ ಅಂತರ್ಪರಿವರ್ತನೆಗಳ ಚಿತ್ರ ಬರೆಯಿರಿ. ಘನರೂಪದಿಂದ ದ್ರವರೂಪ ಆಗಬೇಕಾದರೆ ಘನೀಕರಣ ಆಗುತ್ತದೆ. ದ್ರವದಿಂದ ಅನಿಲ ಆಗಬೇಕಾದರೆ ಸಾಂದ್ರೀಕರಣ, ಅನಿಲದಿಂದ ದ್ರವ ಆಗಬೇಕಾದರೆ ಆವೀಕರಣ. ಇನ್ನು ಘನದಿಂದ ಅನಿಲ ಆಗಬೇಕಾದರೆ ಉತ್ಪತನ, ಅನಿಲದಿಂದ ಘನ ಆಗಬೇಕಾದರೆ ಉತ್ಪತನ. ದ್ರವ್ಯದ ಮೂರು ಸ್ಥಿತಿಗಳ ಅಂತರ್ಪರಿವರ್ತನೆ. ಉಪ್ಪಿನ ದ್ರಾವಣದಲ್ಲಿ ದ್ರಾವ್ಯ ಮತ್ತು ದ್ರಾವಕಗಳನ್ನು ಬರೆಯಿರಿ. ಉಪ್ಪು ದ್ರಾವ್ಯ, ನೀರು ದ್ರಾವಕ. ದ್ರವ್ಯದ ಸ್ಥಿತಿಗಳಲ್ಲಿನ ಗುಣಗಳ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ. ಘನವಸ್ತುಗಳು ನಿರ್ದಿಷ್ಟವಾಗಿ ಆಕಾರ ಮತ್ತು ಸುತ್ತಳತೆಯನ್ನು ಹೊಂದಿರುತ್ತವೆ. ದ್ರವ ವಸ್ತುಗಳಿಗೆ ನಿರ್ದಿಷ್ಟ ಆಕಾರವಿಲ್ಲ, ಆದರೆ ನಿರ್ದಿಷ್ಟ ಗಾತ್ರವನ್ನು ಹೊಂದಿರುತ್ತದೆ. ಅನಿಲ ವಸ್ತುಗಳಿಗೆ ನಿರ್ದಿಷ್ಟ ಆಕಾರ ಮತ್ತು ಗಾತ್ರ ಇರುವುದಿಲ್ಲ. ಘನವಸ್ತುಗಳಲ್ಲಿ ಕಣಗಳ ನಡುವಿನ ಅಂತರ ಅತ್ಯಂತ ಕಡಿಮೆ. ದ್ರವ ವಸ್ತುಗಳಲ್ಲಿ ಕಣಗಳ ನಡುವಿನ ಅಂತರ ಹೆಚ್ಚು. ಅನಿಲ ವಸ್ತುಗಳಲ್ಲಿ ಕಣಗಳ ನಡುವಿನ ಅಂತರ ತುಂಬ ಹೆಚ್ಚಾಗಿರುತ್ತದೆ.
ಘನವಸ್ತುಗಳಲ್ಲಿ ಕಣಗಳ ನಡುವಿನ ಆಕರ್ಷಣಾ ಬಲ ಪ್ರಬಲವಾಗಿರುತ್ತದೆ. ಇಲ್ಲಿ ಆಕರ್ಷಣಾ ಬಲ ಕಡಿಮೆ ಇರುತ್ತದೆ ದ್ರವ ರೂಪದಲ್ಲಿ. ಅನಿಲ ರೂಪದಲ್ಲಿ ಆಕರ್ಷಣಾ ಬಲ ತುಂಬ ಕಡಿಮೆ ಇರುತ್ತದೆ. ಕಲೀಲದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಕಲೀಲದ ಲಕ್ಷಣಗಳು. ಕಲೀಲವು ಒಂದು ಅಸಮರೂಪ ಮಿಶ್ರಣ. ಕಲೀಲದ ಕಣಗಳ ಗಾತ್ರವು ಬರಿಗಣ್ಣಿನಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿರುತ್ತವೆ. ಕಲೀಲದ ಕಣಗಳು ಸಾಕಷ್ಟು ಸ್ಥಿರವಾಗಿದ್ದು ಅಲುಗಾಡಿಸದೆ ಬಿಟ್ಟರೂ ತಳಸೇರುವುದಿಲ್ಲ. ಮಿಶ್ರಣ ಮತ್ತು ಸಂಯುಕ್ತದ ನಡುವಿನ ವ್ಯತ್ಯಾಸ. 4 ಅಂಕದ ಪ್ರಶ್ನೆ ನೋಡಿದ್ದು, ವೆರಿ ಇಂಪಾರ್ಟೆಂಟ್ ಕ್ವಶನ್. ಧಾತುಗಳನ್ನು ಅಥವಾ ಸಂಯುಕ್ತಗಳನ್ನು ಕೇವಲ ಬೆರೆಸಿದರೆ ಮಿಶ್ರಣ ಉಂಟಾಗುತ್ತದೆ, ಹೊಸ ಸಂಯುಕ್ತ ಉಂಟಾಗುವುದಿಲ್ಲ. ಹಾಗಾದರೆ ಸಂಯುಕ್ತ ಎಂದರೆ ಧಾತುಗಳು ವರ್ತಿಸಿ ಹೊಸ ಸಂಯುಕ್ತ ಉಂಟಾಗುತ್ತದೆ. ಮಿಶ್ರಣಗಳು ವಿವಿಧ ಬಗೆಯ ಸಂಯೋಜನೆಗಳನ್ನು ಹೊಂದಿರುತ್ತದೆ. ಸಂಯುಕ್ತವು ಪ್ರತಿಯೊಂದು ವಸ್ತು ಸಂಯೋಜನೆಯ ನಿರ್ದಿಷ್ಟವಾಗಿರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಕೆಳಗಿನವುಗಳಲ್ಲಿ 2 ಕಾರಣಗಳೊಂದಿಗೆ ಸಮರ್ಥಿಸಿ. ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಏಕೆಂದರೆ ಸುಗಂಧ ದ್ರವ್ಯದ ಕಣಗಳು ಅನಿಲ ಕಣಗಳ ನಡುವೆ ಇರುವ ಖಾಲಿ ಸ್ಥಳಾವಕಾಶದಲ್ಲಿ ಸೇರಿ ಅತ್ಯಂತ ವೇಗವಾಗಿ ಯಾದೃಚ್ಛಿಕವಾಗಿ ಚಲಿಸುತ್ತವೆ. ಆದುದರಿಂದ ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ವಾಸನೆಯನ್ನು ಗ್ರಹಿಸುತ್ತೇವೆ. ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟಗಾಯವನ್ನು ಉಂಟುಮಾಡುತ್ತದೆ? ಹಬೆ ಕುದಿಯುವ ನೀರಿಗಿಂತ ಹೆಚ್ಚು ಶಕ್ತಿ ಹೊಂದಿದೆ. ಹಬೆಯಲ್ಲಿ ಗುಪ್ತೋಷ್ಣ ಹೆಚ್ಚಿರುತ್ತದೆ. ಆದ್ದರಿಂದ ಹಬೆಯ ತೀವ್ರವಾದ ಸುಟ್ಟಗಾಯವನ್ನು ಉಂಟುಮಾಡುತ್ತದೆ. ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. 100 degree Celsius, 0 degree Celsius. 100 degree ಸೆಲ್ಸಿಯಸ್ನಲ್ಲಿ ನೀರು ದ್ರವ ಮತ್ತು ಅನಿಲ ಎರಡು ಸ್ಥಿತಿಯಲ್ಲಿ ಇರುತ್ತೆ. 0 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಘನ ಸ್ಥಿತಿಯಲ್ಲಿ ಇರುತ್ತದೆ, ಮಂಜುಗಡ್ಡೆ. ಇನ್ನು ಮುಂದಕ್ಕೆ ಜೀವಶಾಸ್ತ್ರ, ಬಯಾಲಜಿ. ಪ್ರಶ್ನೆ ಸಂಖ್ಯೆ 26. ಜೀವಕೋಶದ ಆತ್ಮಹತ್ಯಾ ಸಂಚಿ ಎಂದು ಲೈಸೋಸೋಮನ್ನು ಕರೆಯುತ್ತೇವೆ. ಇವುಗಳಲ್ಲಿ ಯಾವುದು ಸ್ನಾಯು ಅಂಗಾಂಶದ ವಿಧವಾಗಿಲ್ಲ? ಅಡಿಪೋಸ್ ಅಂಗಾಂಶ. ಈ ಕೆಳಗಿನವುಗಳಲ್ಲಿ ಯಾವುದು ಕಣದಂಗವಲ್ಲ? ಪತ್ರರಂಧ್ರ. ಅಮೀಬಾದ ಚಿತ್ರ ಬರೆಯಿರಿ. ಅಭಿಸರಣೆ ಎಂದರೇನು? ನೀರಿನ ಅಣುಗಳ ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆವ್ಯಾಪ್ಯ ಪೊರೆಯ ಮೂಲಕ ಹಾದು ಹೋಗುವ ಪ್ರಕ್ರಿಯೆಯನ್ನು ಅಭಿಸರಣೆ ಅಂತ ಕರಿತೀವಿ. ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ. ಅಂಗಾಂಶವೆಂದರೆ ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ಹೊಂದಿರುವ ಜೀವಕೋಶಗಳ ಗುಂಪು. ಇನ್ನು 2 ಅಂಕದ ಪ್ರಶ್ನೆಗಳು.
ಅಮೀಬಾವು ತನ್ನ ಆಹಾರವನ್ನು ಹೇಗೆ ಪಡೆಯುತ್ತದೆ? ಕೋಶ ಪೊರೆಯ ನಮ್ಯತೆಯಿಂದಾಗಿ ಜೀವಕೋಶವು ತನ್ನ ಹೊರಗಿನ ಪರಿಸರದಿಂದ ಆಹಾರ ಮತ್ತು ಇತರೆ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳಲು ಸಾಧ್ಯವಾಗಿದೆ. ಈ ಪ್ರಕ್ರಿಯೆಯನ್ನು ಎಂಡೋಸೈಟೋಸಿಸ್ ಎನ್ನುತ್ತೇವೆ. ಈ ವಿಧಾನದಿಂದ ಅಮೀಬಾವು ತನ್ನ ಆಹಾರವನ್ನು ಪಡೆದುಕೊಳ್ಳುತ್ತದೆ. ಇನ್ನು ಐಚ್ಛಿಕ ಸ್ನಾಯುಗಳು ಮತ್ತು ಅನೈಚ್ಛಿಕ ಸ್ನಾಯುಗಳ ನಡುವಿನ ವ್ಯತ್ಯಾಸ. ನಮ್ಮ ಇಚ್ಛೆಯಂತೆ ಚಲಿಸುವಂತಹ ಸ್ನಾಯುಗಳಿಗೆ ಐಚ್ಛಿಕ ಸ್ನಾಯು ಅಂತ ಕರಿತೀವಿ. ಕೈ ಕಾಲು ಸ್ನಾಯುಗಳು. ನಮ್ಮ ಇಚ್ಛೆಯಂತೆ ಚಲಿಸದ ಸ್ನಾಯುಗಳಿಗೆ ಅನೈಚ್ಛಿಕ ಸ್ನಾಯುಗಳು ಎನ್ನುತ್ತೇವೆ. ಹೃದಯದ ಸ್ನಾಯುಗಳು, ಮೂತ್ರನಾಳದ ಸ್ನಾಯುಗಳು. ಐಚ್ಛಿಕ ಸ್ನಾಯುಗಳು ಪಟ್ಟೆ ಸಹಿತ ಸ್ನಾಯುಗಳು, ಅನೈಚ್ಛಿಕ ಸ್ನಾಯುಗಳು ಪಟ್ಟೆರಹಿತ ಸ್ನಾಯುಗಳು. ಪ್ರೋಕ್ಯಾರಿಯೋಟ್ ಜೀವಕೋಶವು ಯುಕ್ಯಾರಿಯೋಟ್ ಜೀವಕೋಶಕ್ಕಿಂತ ಹೇಗೆ ಭಿನ್ನವಾಗಿದೆ? ವ್ಯತ್ಯಾಸವನ್ನು ಬರೀಬೇಕು. ತೆಂಗಿನಕಾಯಿ ಸಿಪ್ಪೆ ಯಾವ ಅಂಗಾಂಶದಿಂದ ಉಂಟಾಗಿದೆ? ಫ್ಲೋಯಮ್ ಅಂಗಾಂಶದ ಘಟಕಗಳು ಯಾವುವು? ತೆಂಗಿನಕಾಯಿ ಸಿಪ್ಪೆಯ ಸ್ಕ್ಲೆರೆನ್ಕೈಮಾ ಅಂಗಾಂಶದಿಂದ ಉಂಟಾಗಿದೆ. ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು, ಹೃದಯ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. ಲಾಸ್ಟ್ ಕ್ವಶನ್ 5 ಅಂಕಗಳಿಗೆ. ಪ್ರಾಣಿ ಜೀವಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಯಾವ ಕಣದಂಗವು ಕೋಶದ ಶಕ್ತಿ ಕೇಂದ್ರ ಎಂದು ಹೆಸರಾಗಿದೆ, ಏಕೆ? ಇದು ನೋಡಿ ಪ್ರಾಣಿ ಜೀವಕೋಶದ ಚಿತ್ರ. ಇನ್ನು ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಕೇಂದ್ರವೆಂದು ಹೆಸರಿಸಲಾಗಿದೆ, ಏಕೆಂದರೆ ಜೀವದ ಉಳಿವಿಗಾಗಿ ಅಗತ್ಯವಾದ ಅನೇಕ ರಾಸಾಯನಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಅಗತ್ಯವಾದ ಶಕ್ತಿಯನ್ನು ಮೈಟೊಕಾಂಡ್ರಿಯಾವು ATP adenosine triphosphate ಅಣುವಿನ ರೂಪದಲ್ಲಿ ಬಿಡುಗಡೆ ಮಾಡುತ್ತದೆ. ಇದಿಷ್ಟು ವಿದ್ಯಾರ್ಥಿಗಳೇ 2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 2ರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು.